ಸೂಕ್ತ ನ್ಯೂಸ್ಗೆ ಸ್ವಾಗತ. ನಾನು ರಮ್ಯ ಶ್ರೀನಿವಾಸ್. ಯುವ ಲೇಖಕಿ ಫಾತಿಮಾ ರಲಿಯವರ ʼಕೀಮೋʼ ಅನುಭವ ಕಥನ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವು ನಗರದ ಸಂತ ಅಲೋಷಿಯಸ್ ಕಾಲೇಜಿನ ರಾಬರ್ಟ್ ಸಿಕ್ವೆರಾ ಸಭಾಂಗಣದಲ್ಲಿ ನಡೆಯಿತು. ಪುಸ್ತಕವನ್ನ ಹಿರಿಯ ವೈದ್ಯ ಡಾಕ್ಟರ್ ಶ್ರೀನಿವಾಸ ಕಕ್ಕಿಲಾಯ ಬಿಡುಗಡೆಗೊಳಿಸಿ ಪುಸ್ತಕದ ಬಗ್ಗೆ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಇದೇ ವೇಳೆ ಶಾಲಾ ಶಿಕ್ಷಕಿ ರಮ್ಯಾ ಕೆಜಿ ಮೂರ್ನಾಡು ಮತ್ತು ಮದ್ರಸಾ ಶಿಕ್ಷಕ ಶರೀಫ್ ಹಿಮಾಮಿ ಶೆಟ್ಟಿ ಕೊಪ್ಪ ಅವರು ಪುಸ್ತಕದ ಕುರಿತು ಅನಿಸಿಕೆಗಳನ್ನು ಹಂಚಿಕೊಂಡರು.
ಇದರಲ್ಲಿ ಒಂದು ಘಟನೆಯನ್ನು ಅವರು ಪ್ರಸ್ತಾಪಿಸಿದ್ದಾರೆ. ಇದು 17 ವರ್ಷಗಳ ಹಿಂದೆ, ಅಂದರೆ 2007-8ರಲ್ಲಿ ನಡೆದಿರುವಂಥ ಘಟನೆಗಳು ಆಸ್ಪತ್ರೆಯ ಒಳಗೆ. ಒಬ್ಬರು ಬೆಳಗಾವಿಯ ವೈದ್ಯರು ಅವರಿಗೆ ಹೇಳಿರುವಂಥದ್ದನ್ನು ಅವರು ಇದರಲ್ಲಿ ದಾಖಲಿಸಿದ್ದಾರೆ.
ಇಲ್ಲಿ ನಾವು ಒಂದು ಜಾತಿ ಆಗಿರ್ಬೋದು, ಧರ್ಮ ಆಗಿರಬಹುದು, ಆ ಜಾತಿ ಧರ್ಮಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಸಂಕಲೆಗಳು, ಕಟ್ಟುಪಾಡುಗಳನ್ನ ನಾವು ವಿಧಿಸ್ಕೊಂಡಿರ್ತೀವಿ. ಆ ಎಲ್ಲ ಕಟ್ಟುಪಾಡುಗಳನ್ನ ಕಿತ್ತು ಒಗೆದು ಬದುಕು ಮಾತ್ರ ಮುಖ್ಯ, ಅಂತಿಮ ಸತ್ಯ ಅನ್ನೋದು ಗೊತ್ತಾಗುವಂತಹ ಪರಿಸ್ಥಿತಿಗೆ ತಳ್ಳಲ್ಪಡ್ತೀವಿ. ಅದು ಯಾವಾಗ ಅಂತ ಹೇಳಿದ್ರೆ ನಮಗೊಂದು ಕಾಯಿಲೆ ಬಂದಾಗ, ಅದು ಭೀಕರವಾದ ಕಾಯಿಲೆ ಬಂದಾಗ ಮತ್ತು ಅದು ಆಸ್ಪತ್ರೆಯ ವಾತಾವರಣದಲ್ಲಿ ಅನ್ನೋದನ್ನ ಈ ಪುಸ್ತಕದಲ್ಲಿ ತೆರೆದಿಟ್ಟಂತಹ ಅನೇಕ ಪಾತ್ರಗಳು ಮತ್ತು ಘಟನಾವಳಿಗಳು ನಮಗೆ ತಿಳಿಸ್ಕೊಂಡು ಹೋಗುತ್ತೆ.
ಈ ಕ್ಯಾನ್ಸರ್ ಅನ್ನೋದು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ರೋಗಿಯನ್ನ ಎಷ್ಟು ಕಂಗಡಿಸುತ್ತೋ ಅಷ್ಟೇ ಅವರ ಹತ್ತಿರದವರನ್ನು, ಅವರ ಮನೆಯವರನ್ನ ಮಾನಸಿಕವಾಗಿ ಕಂಗಡಿಸಿ ಬಿಡ್ತದೆ, ತುಂಬಾನೇ ಬಳಲಿಸಿ ಬಿಡ್ತದೆ ಮಾನಸಿಕವಾಗಿ. ಆ ಟೈಮಿನ ಅಭದ್ರತೆಗಳು, ಅಸಹಾಯಕತೆಗಳು, ಸಂಕಟಗಳು ಇವು ಒಬ್ಬ ಮನುಷ್ಯನ ವಿಲ್ ಪವರನ್ನ ಕೊಲ್ಲುವುದಕ್ಕೆ ಅರ್ಧ ಕಾರಣ ಆದರೆ ಇನ್ನರ್ಧ ಕಾರಣ ಕ್ಯಾನ್ಸರ್ನ ಟ್ರೀಟ್ಮೆಂಟ್ ಆಗಿರುತ್ತೆ. ಇವೆಲ್ಲದರ ನಡುವೆ ಜೀವನೋತ್ಸಾಹವನ್ನ ಉಳಿಸ್ಕೊಂಡು ಬದುಕಿ ಉಳಿಯುವುದೇ ಒಂದು ದೊಡ್ಡ ಸಾಹಸ ಅನ್ಸುತ್ತೆ, ಒಂದು ದೊಡ್ಡ ಸಾಧನೆ ಅನ್ಸುತ್ತೆ. ನಾನು ಆಸ್ಪತ್ರೆಯ ಜಗತ್ತನ್ನು ನೋಡೋವರೆಗೂ ನಂಗೆ ಇದ್ಯಾವುದೂ ಗೊತ್ತೇ ಇರಲಿಲ್ಲ. ಅಲ್ಲಿಯವರೆಗೆ ಒಂದು ಕುಟುಂಬ, ಅಪ್ಪ, ಅಮ್ಮ, ಅಣ್ಣ, ಅಜ್ಜ, ನಮ್ಮ ಮನೆ ಹತ್ತಿರ ಒಂದು ತೋಡು ಹರಿತಾ ಇತ್ತು. ಆ ತೋಡು, ನಾನು ಓದ್ತಾ ಇದ್ದ ಪುಸ್ತಕ, ನಾನು ನೋಡ್ತಾ ಇದ್ದ ಕ್ರಿಕೆಟು, ಆಮೇಲೆ ಕಬಡ್ಡಿ ಅಂದರೆ ನಂಗೆ ಪಂಚಪ್ರಾಣ. ಸೊ ನಾನು ಆಡ್ತಾ ಇದ್ದ ಕಬಡ್ಡಿ, ಇದ್ರ ಸುತ್ತಲೇ ನನ್ನ ಬದುಕು ತಿರುಗ್ತಾ ಇತ್ತು. ಆ ಬೌಂಡ್ರಿ ಆಚೆ ನುಗ್ಗಿದ್ದು ನಂಗೆ ಯಾವುದೂ ಗೊತ್ತಿರಲಿಲ್ಲ. ಆದರೆ ಅಲ್ಲಿ ನಾನು ಆಸ್ಪತ್ರೆಯಲ್ಲಿ ಬದುಕನ್ನು ಕಳೆದೆ ಅಲ್ವಾ, ಆ ಬದುಕನ್ನು ಬಹುಶಃ ನಾನು ಇನ್ನೆಲ್ಲೂ ಯಾವತ್ತೂ ನೋಡೋದಿಕ್ಕೆ ಸಾಧ್ಯನೇ ಇರಲಿಲ್ಲ. ಅಲ್ಲಿ ನೋವಿತ್ತು, ಸಂಕಟ ಇತ್ತು, ತೀರದ ಅಸಹಾಯಕತೆ ಇತ್ತು. ಇವೆಲ್ಲದರ ನಡುವೆನೂ ಪುಟಿಯುವಂತಹ ಜೀವನೋತ್ಸಾಹ ಇತ್ತು.